ಜನಾರ್ದನ್ ರೆಡ್ಡಿ ಅಣ್ಣವ್ರಿಗೆ, ಸಾಯಿ ಕುಮಾರ್ ಅಣ್ಣವ್ರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಮುಂದಿನ ಶಾಸಕರಾದ ಸಾಯಿ ಕುಮಾರ್ ಅಣ್ಣ ಅವ್ರಿಗೆ.
నారాయణ రెడ్డి రా అలా ఈయన మీ దండు మాట్లాడలే, మీరు అంటే ప్రాణం ఇడుస్తాడు. వీర అభిమాని మీకే. మీకు కష్టపడి టీవీలో వస్తే ఏడుస్తున్నాం, మీకు మంచి అంటే పటాకులు కొడతాడు.
బాబు ನಾ ಸಾರ್ಗೆ ಹೇಳಿದ ತಕ್ಷಣ ಅವರು ವೆಂಕಟರಮಣ ಭಕ್ತರು, ಸೊ ನಾವೆಲ್ಲ ಜೊತೆಲಿ ಹೋಗೋಣ ಅಂತ ಇವತ್ತು ಗುಡಿಬಂಡೆಯಿಂದ ನೆಕ್ಸ್ಟ್ ಸುಂಕಲಮ್ಮ ದೇವಸ್ಥಾನಕ್ಕೆ ಹೋಗಿ ರಥೋತ್ಸವ ಹೋಗ್ತಾ ಇದ್ದೀವಿ. ಖಂಡಿತ ನೀವು ಕೇಳೋ ಪ್ರತಿ ಪ್ರಶ್ನೆಗೆ ನಾವು ಉತ್ತರ ಕೊಡ್ತೀನಿ. ನಮ್ಮ ಗುರಿ ಏನು ಅಂದ್ರೆ, ಈಗ ಖಂಡಿತ ಬಿಜೆಪಿ ಅಧಿಕಾರಕ್ಕೆ ಬರಬೇಕು, ಅದರಲ್ಲಿ ಬಾಗೇಪಲ್ಲಿ ಖಂಡಿತ 150ಯಲ್ಲಿ ಇರಬೇಕು ಅನ್ನೋದೇ ನಮ್ಮ ಗುರಿ. ಸೊ ಪಾರ್ಟಿಗೋಸ್ಕರ ನಾವೆಲ್ಲ ಸೈನಿಕರಾಗಿ ಕೆಲಸ ಮಾಡ್ತೀವಿ, ಖಂಡಿತ ಬರ್ತೀವಿ, ನಿಮ್ಮ ಹತ್ರ ಮಾತಾಡ್ತೀವಿ. ಒಳ್ಳೇದು.
ಹಿರಿಯರು ನಮ್ಮ ರವಿನಾರಾಯಣ ರೆಡ್ಡಿ ಅವರು, ಸಾಯಿಕುಮಾರ್ ಅಣ್ಣ ಅವರು, ಎಲ್ಲರೂ ಕೂಡ ಒಂದು ಅಪೇಕ್ಷೆ ಇವತ್ತು ಏನಂತಂದರೆ, ಸುಮಾರು ಇವತ್ತು ಹುಣ್ಣಿಮೆ ಇದೆ. ಹುಣ್ಣಿಮೆ ಅಂತಂದರೆ ಇವತ್ತು ಹುಣ್ಣಿಮೆಗೆ ಒಂದು ವಿಶೇಷ ಇದೆ. ಅಂದರೆ ಸುಮಾರು 300 ವರ್ಷಗಳ ಹಿಂದೆ ಇಂಥ ಹುಣ್ಣಿಮೆ ಬಂದಿದೆ. ಇವತ್ತು ತಾವೆಲ್ಲರೂ ಕೂಡ ಸಂಜೆ ಹೊತ್ತು ಆದಮೇಲೆ ಆಕಾಶದಲ್ಲಿ ಒಂದು ಅದ್ಭುತವಾದಂಥ ಒಂದು ಹುಣ್ಣಿಮೆ ಅಂತೇಳಿ ಇವತ್ತು ನಿಮಗೆ ಒಂದು ಗೊತ್ತಾಗುತ್ತೆ. ಅದರ ವಿಶೇಷಗಳು ಕೂಡ ಸಾಕಷ್ಟು ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮ ಇದರಲ್ಲಿ ಕೂಡ ಬಂದಿದೆ. ಹಾಗಾಗಿ ಸುಮಾರು ದಿವಸಗಳ ಹಿಂದೆನೆ ಇಂಥ ಒಂದು ವಿಶೇಷವಾದ ಒಂದು ಹುಣ್ಣಿಮೆಗೆ ನಮ್ಮ ಮನೆ ದೇವರು ಪರಮೇಶ್ವರ, ಅಂದರೆ ನನ್ನ ಇಷ್ಟ ದೈವ ವೆಂಕಟರಮಣ. ಹಾಗಾಗಿ ವಿಶೇಷವಾಗಿ ಬಾಗೇಪಲ್ಲಿಯಲ್ಲಿ ಗುಡಿಬಂಡೆಯಲ್ಲಿ ವೆಂಕಟರಮಣ ದೇವಸ್ಥಾನ ಇರುವಂಥದ್ದು ಮತ್ತು ಸುಮಾರು ಹಿಂದಿನ ಚೋಳರ ಕಾಲದ ಒಂದು ದೇವಸ್ಥಾನ ಅಂತಾನೆ ಇದಕ್ಕೆ ಪ್ರತೀತಿ ಇದೆ ಮತ್ತು ಅದ್ಭುತವಾದಂಥ ದೇವಸ್ಥಾನ. ಈ ಹಿಂದೆ ಕೂಡ ನಾನು ಒಂದೆರಡು ಬಾರಿ ಇಲ್ಲಿ ಬಂದು ದರ್ಶನ ಪಡ್ಕೊಂಡು ಹೋಗಿದ್ದೀನಿ ನಾನು. ಹಾಗಾಗಿ ಗುಡಿಬಂಡೆಯಲ್ಲಿ ವೆಂಕಟರಮಣ ದರ್ಶನ ಪಡಬೇಕು. ಅದೇ ಒಂದು ರೀತಿಯಲ್ಲಿ ಬಾಗೇಪಲ್ಲಿಯಲ್ಲಿ ಕೂಡ ಇವತ್ತು ವೆಂಕಟರಮಣ ದೇವಸ್ಥಾನದಲ್ಲಿ ರಥೋತ್ಸವ ಇವತ್ತು ನಡೀತಾ ಇದೆ. ಹಾಗಾಗಿ ಆ ರಥೋತ್ಸವದಲ್ಲೂ ಕೂಡ ಪಾಲ್ಗೊಳ್ಬೇಕಂತ ಹೇಳಿ ಇವತ್ತು ನಾವು ಇಲ್ಲಿಗೆ ಆಗಮಿಸಿದ್ದೀವಿ.
ಅಷ್ಟೇ ಮತ್ತೆ ರಾಜಕೀಯ ಉದ್ದೇಶ.
ತಮಗೆಲ್ಲ ಕೂಡ ಇನ್ನು ಮುಂದೆ ಇದೆ, ಕಂಪ್ಲೀಟ್ ಎಲ್ಲ ವಿಷಯಗಳು
ಎಲ್ಲ ಮುಂದೆ ಮಾತಾಡೋಣ.
ಈಗ ಬಾಗೇಪಲ್ಲಿ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಏನಾದರೂ ಡಿಕ್ಲೇರ್ ಆಗಿದೆಯಾ?
ಇವತ್ತು ಪಕ್ಷ ಅದನ್ನ ಒಂದು ತೀರ್ಮಾನ ಮಾಡುತ್ತೆ. ಈಗಾಗಲೇ ಜನಪ್ರಿಯ ಅಭ್ಯರ್ಥಿಗಳು ಯಾರಾದರೂ ಕೂಡ
ಯಾಕಂದ್ರೆ ಬಿಜೆಪಿ ಅಂತ ಹೇಳಿ ಸುಮಾರು ಜನನು ನಾವು ಬಿಜೆಪಿ ಅಂತೇಳಿ ಬರ್ತಾ ಇದ್ದಾರೆ.
ವಿಶೇಷವಾಗಿ ಏನಂತಂದ್ರೆ ಸಾಯಿ ಕುಮಾರ್ ಅವರಿಗೆ ಅವ್ರ ತಾಯಿ ಹುಟ್ಟಿರುವಂಥ ಒಂದು ಊರಿದು, ಅವರೆಲ್ಲ ಪೂರ್ವಿಕರೆಲ್ಲರೂ ಕೂಡ ಇರುವಂಥ ಈ ಒಂದು ಭಾಗದಲ್ಲಿ ಅವರಿಗೆ ತುಂಬ ಒಡನಾಟ ಇದೆ. ತಮಗೆಲ್ಲ ಗೊತ್ತಿದೆ, ಈ ಹಿಂದೆ ಅವರಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಬಹಳಷ್ಟು ಮತಗಳನ್ನ ಅವರು ಪಡೆದು ಸ್ವಲ್ಪ ಅಂತರದಲ್ಲಿ ಅವರು ಸೋಲನ್ನು ಅನುಭವಿಸಿದ್ರು. ಹಾಗಾಗಿ ಪಕ್ಷ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಜನಪ್ರಿಯ ಅಭ್ಯರ್ಥಿ ಮತ್ತು ಜನರ ಒಲವು ಯಾರಿಗಿದೆ ಅನ್ನೋದನ್ನು ಅವರು ಗಮನಿಸಿ ಗಮನಿಸ್ತಾರೆ. ಹಾಗಾಗಿ
10 ವರ್ಷದ ಜನ ಹೇಳ್ತಾ ಇದ್ದಾರೆ.
ನೋಡಿ, ವಿಷಯ ಏನಂತಂದ್ರೆ ಇವತ್ತು ಒಳ್ಳೆ ಹುಣ್ಣಿಮೆ ದಿವಸ. ದೇವಸ್ಥಾನಕ್ಕೆ ನಾನು ಸಾಯಿಕುಮಾರ್ ಅವರು ಬಂದಿದ್ದೀವಿ. ನಾವೆಲ್ಲ ಪಾಸಿಟಿವ್ ಆಗಿ ಮಾತಾಡ್ಕೊಂಡು ಯಾವುದೇ ನೆಗೆಟಿವ್ ಅನ್ನೋದು ಬೇಡ. ಓಕೆ.